ಸೈಕ್ಲಿಂಗ್ ಅನ್ನೋದು ಕೆಲವರಿಗೆ ಹಾಬಿ ಆಗಿರುತ್ತೆ, ಕೆಲವರಿಗೆ ಪ್ಯಾಷನೇಟ್ ಆದಂಥ ಒಂದು ಸ್ಪೋರ್ಟ್ ಆಗಿರುತ್ತೆ. ಇದನ್ನ ಸಂಪೂರ್ಣ ಕ್ರೀಡೆ ಅಂದರೆ ಸ್ಪರ್ಧಾತ್ಮಕವಾದಂಥ ಕ್ರೀಡೆ ಅಂತ ತಗೊಳ್ಬೇಕಾ? ಇದರಿಂದ ಆಗುವಂಥ ಬೆನಿಫಿಟ್ಸ್ ಏನು? ಇದನ್ನ ಕರಿಯರ್ ಆಪ್ಷನ್ ಆಗಿ ಕೂಡ ನಾವು ನೋಡಬಹುದಾ?
ನಾನು ಅವಾಗ ಮಾಸ್ಟರ್ಸ್ ಮಾಡ್ತಾ ಇದ್ದೆ. ಅವಾಗ ನಾನು ಕೋರ್ಮಂಗ್ಲಲ್ಲಿ ಸೇರ್ಕೊಂಡಿದ್ದೆ. ಅವಾಗ ಇನ್ನೊಂದು ಕಾಲೇಜ್ ಸೇರ್ಕೊಂಡಿದ್ದೆ. ಅವಾಗ ಇನ್ನೊಂದು ಸ್ವಲ್ಪ ದೂರ ಇತ್ತು. ಆದರೆ ಅವಾಗ ನಾನು ಬಸ್ ಪಾಸಲ್ಲಿ ಓಡಾಡಲಿಲ್ಲ. ಆದರೆ ನಂಗೆ ಅವಾಗ ಏನು ಅನಿಸ್ತು ಅಂದರೆ ನಾನು ಸೈಕಲಲ್ಲೇ ಹೋಗ್ಬೋದು ಅಂತ ಅನಿಸ್ತು. ಸೈಕಲಲ್ಲೇ ಏನಕ್ಕೆ ಹೋಗ್ಬೋದು ಅಂತ ಅನಿಸ್ತು ಅಂದರೆ ಬೆಂಗಳೂರು ಟ್ರಾಫಿಕ್ ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ಅಷ್ಟೇ, ಇಲ್ಲಿಗೆ ನಾನು ಸೈಕಲಲ್ಲೇ ಬಂದಿದ್ದೀನಿ. ನನ್ನ ಕಾಲೇಜ್ಗೆ ನಾನು ನಾಗರಬಾವಿಯಿಂದ ಕೋರಮಂಗಲ ಹೋಗ್ಬೇಕಂದ್ರೆ ಸುಮಾರು 1 hour 45 minutes ಆಗ್ತಾಯಿತ್ತು. ನಾನು ಸೈಕಲಲ್ಲಿ ಹೋದರೆ ಬರೀ 45 ಮಿನಿಟ್ಸ್ ಆಗ್ತಾಯಿತ್ತು. ಸೊ ನನಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಎಕ್ಸ್ಟ್ರಾ ಮಲ್ಕೋಬೋದಾಯಿತ್ತು ಅಂತಲೂ ಒಂದು ಕಂಫರ್ಟ್ ಇತ್ತು. ಆ್ಯಂಡ್ ನಾನು ಸೈಕಲ್ ತುಳ್ಕೊಂಡು ತುಂಬ ಖುಷಿಯಾಗಿ ಹೋಗ್ತಾ ಇದ್ದೆ. ಪ್ರತಿ ಸತಿ ನಾನೇನಾದ್ರು ಸೈಕಲ್ ತುಳಿದ್ರೆ ಆ ದಿವಸ ನಂಗೆ ತುಂಬ ಚೆನ್ನಾಗಿರ್ತೀನಿ ಅಂತ ನಂಗೆ ಅನಿಸುತ್ತೆ. ಸೊ ಪ್ರತಿ ಸತಿ ಪ್ರತಿ ದಿವಸ ಇಲ್ಲಿಂದ ಅಲ್ಲಿಗೆ ಸೈಕಲ್ ತುಳ್ಕೊಂಡು ಹೋಗ್ತಿದ್ದೆ. ಸೊ ಈ ಥರ ಒಂದು ಮಾಡ್ಬೇಕಾದ್ರೆ ನಾನೇನು ಕಾಂಪಿಟೇಷನ್ ಮಾಡಬೇಕು, ಇಲ್ಲ ಏನೋ ರೆಪ್ರೆಸೆಂಟ್ ಮಾಡಬೇಕು, ಇಲ್ಲ ಸೈಕ್ಲಿಂಗಲ್ಲೇ ಕೆರಿಯರ್ ಮಾಡಬೇಕು, ಈ ಥರ ಎಲ್ಲ ಏನು ಯೋಚನೆ ಇಲ್ಲ. I used to just enjoy cycling. So ಪ್ರತಿ ದಿವಸ ನಾನು ಸೈಕಲ್ ತುಳಿದೆ ಅಂದರೆ ನಂಗೆ ತುಂಬ ಖುಷಿ ಕೊಡ್ತಾ ಇದೆ ಆ ದಿನ ಅಂತ. ಈ ಥರ ಮಾಡ್ಬೇಕಾದ್ರೆ ಅದೇ ಗ್ರೂಪಲ್ಲಿ ಒಂದು ಮೆಸೇಜ್ ಬಂದಿತ್ತು, ಕಾಶ್ಮೀರ್ ಟು ಕನ್ಯಾಕುಮಾರಿ ಒಂದು ಸೈಕಲ್ ರೈಡ್ ಇದೆ, ಯಾರ್ಯಾರು ಇಷ್ಟ ಇದೆಯೋ ಅವರು ಅಟೆಂಡ್ ಮಾಡ್ಬೋದು ಅಂತ ಒಂದು ಬಂದಿತ್ತು ಒಂದು ಮೆಸೇಜ್. ನಾನು ಯೂಶಲಿ ಅದೇ ಕುತೂಹಲದಿಂದ ಏನೋ ಆ ಫಾರ್ಮ್ನ ಡೌನ್ಲೋಡ್ ಮಾಡಿದೆ, ಅಪ್ಲೈ ಮಾಡಿದೆ, and then I sent out a entry. ಆವಾಗ ನಂಗೆ ಗೊತ್ತಾಯಿತು ಅವ್ರು ಯಾವ ಥರ ಸೈಕ್ಲಿಸ್ಟ್ನ ಹುಡುಕ್ತಾ ಇದ್ದಾರೆ ಅಂತ. ಸೊ ನನಗೆ ಇವಾಗ ಸೈಕಲ್ ಇತ್ತು, ಆದರೆ ಅದರಲ್ಲಿ ಸೈಕ್ಲಿಸ್ಟ್ ಅಂದರೆ ಏನು, ಅದಕ್ಕೆ ಏನೇನಿರುತ್ತೆ ಅಂತ ಗೊತ್ತಾಯಿತು. ಟ್ರೈನ್ ಪ್ರೊಫೆಷನಲ್ಸ್ ಇರ್ತಾರೆ. ಆಮೇಲೆ they are meant to like say Kashmir to Kanyakumari ಅನ್ನೋದೊಂದು ಸುಲಭ ಅಲ್ಲ. ಅಂದರೆ ಒಂದು 4000 ಕಿಲೋಮೀಟ್ರು 27 ದಿವಸ ಕಂಟಿನ್ಯೂಸ್ ತುಳಿಯೋದು ಅಂದರೆ you will have to be trained. So ಅವಾಗ ನಂಗೆ ಗೊತ್ತಾಯಿತು there is something called training, there is something called brevet rides ಅಂತ. ಬ್ರಿವೆ ರೈಡ್ಸ್ ಅಂದರೆ ಅದಕ್ಕೆ ಒಂದು ಕ್ರೈಟೀರಿಯಾ ಇತ್ತು. ಅಂದರೆ ಸೆಲೆಕ್ಷನ್ಗೆ ಒಂದು ದಿವಸದಲ್ಲಿ ನೀವು 200 ಕಿಲೋಮೀಟರ್ ತುಳಿಯೋಷ್ಟು ಸಾಮರ್ಥ್ಯ ನಿಮ್ಮಲ್ಲಿ ಇದೆಯಾ ಅಂತ ಅದೊಂದು ಕಾಂಪಿಟೇಷನ್. ಇಲ್ಲಾಂದರೆ ಇಷ್ಟು ಗಂಟೆಯಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ 74 ಅವರ್ಸಲ್ಲಿ 1000 ಕಿಲೋಮೀಟರ್ ತುಳಿಬೇಕು, ಅಷ್ಟೊಂದು ಸಾಮರ್ಥ್ಯ ಇದ್ದರೆ ಅವರು you would be qualified to Kashmir to Kanyakumari ride ಅಂತ ಅನೌನ್ಸ್ ಮಾಡಿದ್ರು. ಆದರೆ because I knew the organiser, ಅಂದರೆ ನಂಗೆ ಯಾರು ಸೈಕಲ್ ಕೊಟ್ಟಿದ್ರಲ್ಲ ಅವರೇ ನನಗೆ ಈ ಮೆಸೇಜ್ನ ಫಾರ್ವರ್ಡ್ ಮಾಡಿದರು. ಅವ್ರು ಹೇಳಿದ್ರು, ಈ ಹುಡುಗ ನಾನು ನೋಡಿದ್ದೀನಿ, ನಾರ್ಮಲ್ ಸೈಕಲಲ್ಲೂ ಚೆನ್ನಾಗಿ ತುಳಿದಿದ್ದಾನೆ, ಇವನ್ನ ಸೆಲೆಕ್ಟ್ ಮಾಡ್ಬೋದು ಅಂತ ಅವ್ರು ಒಂದು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿದ್ರು. So that's how I got selected. ಅದು ಒಂದು ಈವೆಂಟ್ ಏನಂದರೆ ರೋಟರಿ ಕ್ಲಬ್ ಆಫ್ ಚೆನ್ನೈ ಅವ್ರದ್ದು 100ನೇ ವರ್ಷದದ್ದು ಸಂಭ್ರಮನ ಈವೆಂಟ್ನ ಮಾಡಬೇಕು ಅಂತ. ಅವ್ರಿಗೆ ಏನು ಇಷ್ಟ ಇದೆ ಅಂದರೆ 1 lakh kilometers ಅಂತ. So they wanted to only select 21 riders, and they wanted to also make sure that we cycle, every cyclist, we cycle about 4,000 plus kilometers into 21 ಮಾಡಿದ್ರೆ it used to come to 1 lakh kilometers ಅಂತ. So that's was their idea, and I got a seat, I got an opportunity, I would say. ಅವಾಗ ಅಲ್ಲಿ ಹೋದಾಗ ನಂಗೆ ಇನ್ನೂ ಜಾಸ್ತಿ ಸೈಕಲ್ ಬಗ್ಗೆ ಗೊತ್ತಾಯಿತು.
For the first time ever in my life ಒಂದು ದಿವಸದಲ್ಲಿ ಉದಯ್ಪುರಿಂದ ಸ್ಟಾರ್ಟ್ ಮಾಡಿದ್ವಿ, ಗಾಂಧಿನಗರ್ಗೆ ಬಂದ್ವಿ. It is about 242 kilometers. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಮಧ್ಯದಲ್ಲಿ ಬ್ರೇಕು ಅದು ಇದು ಎಲ್ಲ ಮುಗಿಸಿ ಸಂಜೆ 7 ಗಂಟೆಗೆ ಇನ್ನೊಂದು ಜಾಗದಲ್ಲಿ ಇದ್ವಿ. ಸೊ ನಾನು ಫಸ್ಟ್ ಸತಿ 200 ಕಿಲೋಮೀಟರ್ ಸೈಕಲ್ ತುಳಿದಾಗ ನಂಗೆ ತುಂಬ ಖುಷಿ ಆಯಿತು. ನಂಗೇನು ಕಷ್ಟ ಆಗ್ತಾ ಇದೆ, ನನಗೆ ನಂಗೆ ಕಷ್ಟದಿಂದ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಅನ್ಸ್ಲಿಲ್ಲ ನನಗೆ.
But you could keep up the pace with the others.
ಹಾಂ, ಸೊ ನಂಗೆ ಭಯನೂ ಇತ್ತು ಅಂದರೆ ಹೋಗೋಕ್ಕಿಂತ ಮುಂಚೆ, ಯಾಕಂದರೆ ಅಲ್ಲಿ ಬಂದಿದ್ದವ್ರು ಎಷ್ಟೊಂದು ಜನ they were all professionals. When I say professionals ಅಂದರೆ ಅವ್ರು ಟ್ರೈನಿಂಗ್ ಮಾಡಿದ್ದಾರೆ, ಅವ್ರು ಬ್ರಿವೆ ರೈಡ್ಸ್ ಮಾಡಿದ್ದಾರೆ, ಕಾಂಪಿಟೇಷನ್ಸ್ಗೆ ಹೋಗಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. So they know what it is. So ನಂಗೆ ಭಯ ಇತ್ತು ಏನಂದರೆ ನನಗಾಗುತ್ತೋ ಇಲ್ವೋ. ಆಮೇಲೆ ಅಲ್ಲಿಗೆ ಹೋಗ್ಬೇಕಾದ್ರೂ ನಮ್ಮಪ್ಪ ಒಂದು ಮಾತು ಹೇಳಿದ್ರು, ನಿಂಗೆ ಎಲ್ಲಾಗುತ್ತೋ ಅಲ್ಲಿ ನಿಲ್ಸು, ಅಲ್ಲಿಂದ ಫೋನ್ ಮಾಡು, ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ, ವಾಪಸ್ ಮನೆಗೆ ಬಾ, ಏನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಕಳಿಸಿದ್ರು. ಸೊ ನಾನು ಇಲ್ಲಿ ಎಷ್ಟೊಂದು ಜನ, ಸುಮಾರು ಜನ ಬೆಂಗಳೂರಲ್ಲಿ ಕೋಚ್ಗಳಿದ್ದಾರೆ, ಅವ್ರ ಹತ್ರ ಎಲ್ಲ ಹೋಗಿದ್ದೆ ನಾನು, ಈ ಥರ ಹಿಂಗೆ ಮಾಡಬೇಕು ಅಂತ ಇದ್ದೀನಿ ಅಂತ. ಅವ್ರು ನಂಗೆ ಕೇಳಿದ್ರು, ಎಷ್ಟು ಕಿಲೋಮೀಟರ್ ತುಳಿದಿದ್ಯಾ ನೀನು ಮುಂಚೆ ಜೀವನದಲ್ಲಿ ಅಂತ. ನಾನು ಹೇಳಿದೆ ಈ ಥರ ಬೇರೆ ಬೇರೆ ಕಡೆ ಹೋಗಿದ್ದೀನಿ ಅಂತ. ಅವಾಗ ಅವರೊಬ್ಬರು ನಂಗೆ ಒಬ್ರು ಕೋಚ್ ಸಿಕ್ಕಿದ್ರು. ಅವ್ರು ಹೇಳಿದ್ರು ಟೋಟಲ್ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಕೇಳಿದ್ರು ಅವರು. ನಾನು ಹೇಳಿದೆ ಒಂದು 4000 ಕಿಲೋಮೀಟ್ರ್ ಇದೆ ಅಂತ. ಅವ್ರು ಹೇಳಿದ್ರು, ನೀನು 4000 ಕಿಲೋಮೀಟ್ರ್ ತುಳಿಬೇಕು ಅಂದರೆ ನೀನು 4000 ಕಿಲೋಮೀಟ್ರ್ ಫಸ್ಟ್ ತುಳಿದಿರಬೇಕು, ಅಂದರೆ ಅಷ್ಟು ಪ್ರಾಕ್ಟೀಸ್ ಮಾಡಿರಬೇಕು ಅಂತ. But he then gave me a lesson saying, ಇದನ್ನೇ ಪ್ರಾಕ್ಟೀಸ್ ಥರ ತಗೋ, okay, so take every day as it comes ಅಂತ ಹೇಳಿದ್ರು. ಸೊ ಆ ಒಂದು ಮಂತ್ರ ಇಟ್ಕೊಂಡು ನಾನು ಹೋದೆ. ಆ್ಯಂಡ್ ನನಗೆ ಯಾವಾಗಲೂ ಏನು ಭಯ ಇತ್ತು ಅಂದರೆ, ತುಂಬ ಫಾಸ್ಟಾಗಿ ಅವ್ರು ಮುಂದೆ ಹೋಗ್ಬಿಟ್ರು, ನಾನು ಹಿಂದ್ಗಡೆ ಇದ್ಬಿಟ್ರೆ ಅಕಸ್ಮಾತ್ ನನಗೆ ಸ್ಟಾಪ್ ಮಾಡು ಅಂತ ಹೇಳ್ಬಿಟ್ರೆ, ಇಲ್ಲ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ಮನೆಗೆ ಹೋಗ್ಬಿಡು ಅಂತ ಹೇಳ್ಬಿಟ್ರೆ ಮಿಸ್ ಆಗಿಬಿಡುತ್ತಲ್ಲ ಆಪರ್ಚುನಿಟಿ ಅಂತ ನಂಗೆ ತುಂಬ ಭಯ ಇತ್ತು. ಸೊ ನಾನು ಫಸ್ಟ್ ಯಾವಾಗ ಮಾಡ್ತಿದ್ದೆ, ಹೆಂಗೆ ಪ್ಲಾನ್ ಮಾಡ್ಕೊತಿದ್ದೆ ಅಂದರೆ, I used to start with the fastest riders. ಅವ್ರ ಜೊತೆ ಒಂದು ರೈಡ್ ಹೋಗೋದು, ಫಸ್ಟ್ ಬ್ರೇಕ್ವರೆಗೂ ಅವ್ರ ಜೊತೆ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೆ ಕಷ್ಟಪಟ್ಟು. ಆಮೇಲೆ ಮಧ್ಯ ಅಂದರೆ ಫಸ್ಟ್ ಬ್ರೇಕ್ ಆಗಿದ ತಕ್ಷಣ ಮೀಡಿಯಮ್ ಪೇಸ್ದವ್ರು ಬರೋರು, ಅವ್ರ ಜೊತೆ ತುಳ್ಕೊಂಡು ಹೋಗೋದು, ಊಟಕ್ಕೆ ಹೋಗ್ತಾ ಇದ್ದೆ. ಅದಾದ್ಮೇಲೆ ಊಟ ಆದಮೇಲೆ ಲಾಸ್ಟ್ ಗ್ರೂಪ್ ಅವ್ರು ಬರೋರು, ಅವ್ರ ಜೊತೆ ಮತ್ತೆ ಸ್ಟಾರ್ಟ್ ಮಾಡೋದು. ಅದಾದ ತಿರ್ಗಾ ರಾತ್ರಿ ಹೋಟೆಲ್ ಹೋಗೋ ಅಷ್ಟರಲ್ಲಿ, ಇನ್ನೊಂದು ಹೋಟೆಲ್ ಹೋಗೋ ಅಷ್ಟರಲ್ಲಿ ಈ ಸ್ಲೋ ಅವ್ರ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೆ, ಮಧ್ಯದವ್ರು ಮೀಡಿಯಂ ಪೇಸ್ ಅವ್ರ ಜೊತೆ ಇರ್ತಾ ಇದ್ದೆ. ಫಾಸ್ಟೆಸ್ಟ್ ರೈಡರ್ ಇನ್ನೇನು ಒಂದು 10-20 ನಿಮಿಷ ಒಳಗಡೆ ಹೋಗಿರ್ತಾ ಇದ್ರು, ಆವಾಗ ನಾನು ಹೋಗ್ತಾ ಇದ್ದೆ. So I used to make sure I not wanted to be left alone. ಆ ರೋಡಲ್ಲಿ ನಾನು ಯಾರು ಜೊತೆಗೆ ಸೈಕಲ್ ತುಳಿಬೇಕು. I wanted to be a group player and not a hero. ಈ ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ, ಅಂದರೆ ಎಲ್ಲಿಂದನೋ ಬಂದ, ಇವ್ನು ಫಸ್ಟ್ ಬಂದ್ಬಿಟ್ಟ, ಸೆಕೆಂಡ್ ಬಂದ್ಬಿಟ್ಟ. I not take it as competition. So ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಜರ್ನಿ. ಸೊ ಇವತ್ತು ನಂಗೆ ತುಂಬ ಖುಷಿ ಆಗುತ್ತೆ. ಎಕ್ಸಾಕ್ಟ್ಲಿ ಅಬೌಟ್ 7 years ago ನವಂಬರಲ್ಲಿ ಅದು ಆಗಿದ್ದು. And where it has taken me ಅಂದರೆ, ನಂದೇ ಒಂದು ಸ್ವಂತ ಟೂರ್ ಮಾಡ್ತೀವಿ. It's called Tour of Andaman ಅಂತ. ಪ್ರತಿ ವರ್ಷ ಅಂಡಮಾನ್ ಐಲ್ಯಾಂಡ್ಸ್ಗೆ ಹೋಗ್ತೀವಿ.
ಅಂಡಮಾನ್ ಅಂದಿದ ತಕ್ಷಣ ಜನ ಎಲ್ಲಿದು ಅಂತ ಒಂದು ಆಶ್ಚರ್ಯ ಇದು ಮಾಡ್ತಾರೆ. Andaman is a very beautiful place and it is an Indian place. ಅಂದರೆ ನನಗೆ ಈಗಲೂ ಯಾರು ಫೋನ್ ಮಾಡಿದಾಗ ಪಾಸ್ಪೋರ್ಟ್ ಬೇಕಾ, ವೀಸಾ ಬೇಕಾ ಅಂತ ಕೇಳ್ತಾರೆ. <laughs> ಅವಾಗ ನಕ್ಬಿಟ್ಟು ಹೇಳ್ತೀನಿ, ಇಲ್ಲ, ಅದು ಇಂಡಿಯಾನೇ, if you are an Indian you don't need any permissions ಅಂತ. ಪ್ರತಿ ವರ್ಷ ಅಲ್ಲಿ ಹೋಗಿ we start from Port Blair, which is the capital of Andaman. ಅಲ್ಲಿಂದ ನಾರ್ತ್ ಆಫ್ ಅಂಡಮಾನ್ಗೆ ಹೋಗ್ತೀವಿ, which is Diglipur. So ಆ ಒಂದು ಈವೆಂಟ್ನ 4 ವರ್ಷ ಸಕ್ಸಸ್ಫುಲ್ ಆಗಿ ಮಾಡಿದ್ದೀವಿ. So next year is gonna be fifth edition. ಈ ಒಂದು ಟೈಮಲ್ಲಿ I just got a confirmation day before yesterday from a federation called Indian Triathlon Federation ಅಂತ ಇದೆ. ಆ ಒಂದು ಫೆಡ್ರೇಷನಿಂದ we have been approved. ನಾವೊಂದು ಪ್ರಪೋಸಲ್ ಕಳಿಸಿದ್ವಿ saying that we can do an event in Andaman ಅಂತ. ಗ್ರೇಟ್ ಅಂಡಮಾನ್ ಟ್ರಯಾಥ್ಲಾನ್ ಅಂತ ಒಂದು ಈವೆಂಟ್ ಇದೆ. ಅದ್ರ ಜೊತೆಗೇನೆ ನಾವು ಕ್ರಿಕೆಟಲ್ಲೆಲ್ಲ ಹೆಂಗೆ ನೋಡ್ತೀವಲ್ಲ ಏಷ್ಯಾ ಕಪ್ ಅಂತ, ಅದೇ ಥರ ನಾವು we are doing a Asia Triathlon Cup. Same ನೀವು ಕ್ರಿಕೆಟಲ್ಲಿ ಹೆಂಗೆ ಬೇರೆ ಬೇರೆ ದೇಶಗಳನ್ನ ಕರೆದು ಇಂಡಿಯಾದಲ್ಲಿ ಹೋಸ್ಟ್ ಮಾಡಿ ಆಡ್ತಿರಲ್ಲ, ಸೇಮ್ ಅದೇ ಥರ triathlon is a different sport. I got exposure to triathlon because of cycling. Triathlon ಬಂದು ಒಂದು ಮೂರು ಸ್ಪೋರ್ಟ್ದು ಕೊಲಾಬ್ರೇಷನ್. ಹಾಂ, ಫಸ್ಟು ನೀವು ಈಜಾಡಬೇಕು, ಈಜಾಡಿ ಆಚೆ ಕಡೆ ಬಂದಾದಮೇಲೆ ಸೈಕಲ್ ತುಳಿಬೇಕು, ಸೈಕಲ್ ತುಳಿದು ಬಂದಾದಮೇಲೆ you have to run. So there's a combination of three sports. So I am very happy to share today with you all that we would be hosting Asia Triathlon Cup in Feb. So this is where my journey has been. 2011 ಇಂದ I've been cycling and I've been associated with cycling community. I've been part of cycling groups. ಆಮೇಲೆ ನಿಮ್ಗಾಗಲೇ ಒಂದು ವಾಲಂಟಿಯರ್ ಮಾಡಿ ಸೇರ್ಕೊಂಡೆ ಅಂತ ಹೇಳಿದ್ನಲ್ಲ, ಅದೇ ಆರ್ಗನೈಸೇಷನ್ಗೆ I worked as a marking director. ಅಂದರೆ ಆ ರೂಟ್ ಕೋರ್ಸ್ ಹೆಂಗಿರುತ್ತೆ ಅದನ್ನು ರೆಕ್ಕಿ ಮಾಡಿ. So that's how beautiful my journey is. ಇದ್ರ ಜೊತೆಗೆ ನಾನು ರೇಸ್ಗೂ ಮಾಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿ ಒಂದು ರೇಸ್ಗೆ I had competed also way back in 2017. ತುಂಬ ವರ್ಷ ಹಿಂದೆ ಶಿವಮೊಗ್ಗದಲ್ಲಿ ಒಂದು ಕಾಂಪಿಟೇಷನ್ ನಡೀತು. ಆವಾಗ ಒಂದು ಸೈಕಲ್ ರೇಸಲ್ಲೂ ಹೋಗಿದ್ದೆ. ನನ್ನ ಹತ್ರ ಇದ್ದ ಸೈಕಲ್ ಬೇರೆ ಸ್ಟ್ಯಾಂಡರ್ಡ್ದು, ಆಮೇಲೆ ಅಲ್ಲಿದ್ದ ಸೈಕಲ್ ಬೇರೆ ಸ್ಟ್ಯಾಂಡರ್ಡ್ದು. There were people from different places compete ಮಾಡೋಕ್ಕೆ ಅಂತ, ಯಾಕೆಂದರೆ ಅದು ಪ್ರೈಸ್ ಅಮೌಂಟ್ ತುಂಬ ದೊಡ್ಡದಿತ್ತು. So I ended up having seventh position. ಆಮೇಲೆ ನಂಗನ್ಸ್ತು I can do really well, but provided I have to invest on the sport. So ಈಗಲೂ ನಮ್ಗೆ ಏನು ಕಲ್ಪನೆ ಇದೆ ಅಂದರೆ, ಸೈಕಲ್ ಅಂದರೆ ಒಂದು 10,000, 5,000 ಇಲ್ಲ 4,000 ಆ ಥರ ಅನಿಸುತ್ತೆ. ಆದರೆ when you are into competition or when you are into competitive segment, ಆ ಸೈಕಲ್ಗಳೆಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ಸ್ಪೋರ್ಟ್ಸಲ್ಲಿ ಯಾವಾಗಲೂ ಒಂದು awareness and other one is big challenges affordability. So ನಂಗೆ ಗೊತ್ತಾಯಿತು ನನ್ನ ಫೈನಾನ್ಷಿಯಲ್ ಕಂಡೀಷನ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಇಲ್ಲ ನನ್ನ ಅಪ್ಪನ ಹತ್ರನೂ ಕೇಳೋಕ್ಕಾಗಲ್ಲ ಅಂತ ನಂಗೆ ಗೊತ್ತಿತ್ತು.
So that was the first race and that was the last race. ಅದಾದಮೇಲೆ ನಾನು ರೇಸ್ ಮಾಡಲಿಲ್ಲ, but I still followed the passion of being in cycling. So ಅವತ್ತಿಂದ ಇವತ್ತವರೆಗೂ I have been exploring on bicycle. So ಈ ಒಂದು ಜರ್ನಿಲಿ I have met people, I have seen how beautiful this sport is. At the same time, I have also known and understood how risky can this sport be also. ಆಮೇಲೆ ಇದರಲ್ಲೇ ಕೆರಿಯರ್ ಮಾಡ್ಬೋದಾ ಅಂತ ನಿಮ್ಮ ಪ್ರಶ್ನೆ ಇತ್ತು. ಸೊ ಇದರಲ್ಲೇ ಕೆರಿಯರ್ ಮಾಡ್ಬೋದು, ತುಂಬ ಆಪರ್ಚುನಿಟೀಸ್ಗಳಿದೆ. Say for example, one of the premium cycling stores in Bangalore, ಅದು ನೀವು ಓಪನ್ ಮಾಡಬೇಕಂದ್ರೆ ನಿಮ್ಮ ಹತ್ರ 1 ಕೋಟಿ ಇರಬೇಕು. ಅಂದರೆ cycling is also a sport which is gonna take a shape in very next few years. It is gonna be a sport very associated. ಯಾವುದೋ ಒಂದು ಸ್ಪೋರ್ಟಲ್ಲಿ ತುಂಬ ಕಾಸ್ಟ್ಲಿ ಅಂದರೆ ಗಾಲ್ಫ್ ಇದೆ ಅಲ್ಲ, ಅದೇ ಥರ ಸೈಕ್ಲಿಂಗ್ ಆಗ್ತಾ ಇದೆ ಇವಾಗ.
So definitely it is going to be one of the elite sports.
S, ಹೌದು. ಈ ಒಂದು ಲಾಸ್ಟ್ ಮಂತಲ್ಲಿ ಒಂದು ರೇಸ್ ನಡೆಯುತ್ತೆ, ಪ್ರತಿ ವರ್ಷನೂ ರೇಸ್ ನಡೆಯುತ್ತೆ, ನಂದಿ ರೇಸ್ ಅಂತ. ಆ ನಂದಿ ರೇಸ್ಗೆ ಏನಂದರೆ, ಒಂದು ಪಾಯಿಂಟಿಂದ ಸ್ಟಾರ್ಟ್ ಮಾಡ್ತೀವಿ, ಆ ಪಾಯಿಂಟಿಂದ ಸ್ಟಾರ್ಟ್ ಮಾಡಿ ನಂದಿ ಬೆಟ್ಟ ಹತ್ತಿಸ್ಬೇಕು. ಸೊ ಆ ಒಂದು ರೇಸ್ಗೆ ಒಂದು ಸುಮಾರು ಒಂದು 150ರಿಂದ 200 ಜನ ಬೆಂಗಳೂರಿಂದನೇ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ, ಬೇರೆ ಕಡೆಯಿಂದ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಈ ಒಂದು ಸ್ಪೋರ್ಟ್ಗೆ ತುಂಬ ಆಯಾಮಗಳಿದೆ. ಆಮೇಲೆ ಇವಾಗಂತೂ ತುಂಬ ಜಾಸ್ತಿ ಅವೇರ್ನೆಸ್ ಇದೆ. ಮುಂಚೆ ಯಾರೋ ಒಂದು ಕಾಂಪಿಟೇಷನ್ಗೆ ಹೋದರೆ ಒಂದು 10 ಜನ, 20 ಜನ, 30 ಜನ ಈ ಥರ ಇರ್ತಾ ಇತ್ತು. ಇವಾಗ ಒಂದು 150 ಜನ, 200 ಜನ ಆ ಥರ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಲಾಸ್ಟು ಒಂದು ನ್ಯಾಷನಲ್ ಗೇಮ್ಸ್ಗೆ ಹೋಗಿದ್ದೆ ಈ ವರ್ಷ. ನ್ಯಾಷನಲ್ ಗೇಮ್ಸಲ್ಲಿ ಗೋವಾಗೆ ಹೋಗಿದ್ದೆ. ಆ ಗೋವಾಗೆ ಹೋದಾಗ I was also technical official there. So that is also an opportunity. ಅಂದರೆ ರೆಗ್ಯುಲರ್ ಆಗಿ ಇನ್ಕಮ್ ಇರಲ್ಲ, ಆದರೆ you would still get income when you go there as technical official. There are qualifications for it. You have to know the sports well in advance. You have to also have a certification, which I had, and then I got through it. So that is also an opportunity. You can be coaches. ನಿಮಗೆ ಹೆಂಗೆ ಸಂಗೀತ ಕ್ಲಾಸ್ ಇದೆಯಲ್ಲ, ಅದೇ ಥರ ಸೈಕಲ್ ತುಳಿಯೋದಕ್ಕೆ, ಸೈಕಲ್ ಅಭ್ಯಾಸ ಮಾಡೋದಕ್ಕೆ ಅದಕ್ಕೂ ಕೋಚಸ್ ಇರ್ತಾರೆ. And you can be a certified coach. Triathlon ಅಂತ ಒಂದು ಸ್ಪೋರ್ಟ್ ಹೇಳಿದ, it's a very expensive sport again. So you can still be a coach, you can still be participant, you can do lot of things. ಬೇರೆ ಬೇರೆ ಆಪರ್ಚುನಿಟೀಸ್ಗಳಿದೆ. ಸೈಕಲ್ ಅಂಗಡಿ ಹೇಳಿದೆ, ಅದೇ ಥರ ಸೈಕಲ್ ಮೆಕ್ಯಾನಿಕ್ಸ್ ಇವತ್ತು ಏನು ನೋಡ್ತಾ ಇದೀವಲ್ಲ ನಾವು, ಇನ್ನೂ ಒಂದು ಕಾನ್ಸೆಪ್ಷನ್ ಇದೆ, ನಿಮ್ಮ ಪಂಚರ್ ಅಂಗಡಿ ಇಟ್ಕೊಂಡಿದ್ಯಾ, ಅದು ಇಟ್ಕೊಂಡಿದ್ಯಾ, ಇದು ಇಟ್ಕೊಂಡಿದ್ಯಾ ಅಂತ. ಸೊ ಟುಡೇ ನೀವು ಸೈಕ್ಲಿಂಗ್ ಸ್ಪೋರ್ಟ್ ಅಂತ ನೋಡಿದ್ರೆ ಒಂದು ಪಂಚರ್ ಹಾಕಬೇಕು ಅಂದರೆ ತುಂಬ ಹಾಕಲ್ಲ, ಪಂಚರ್ ಎಲ್ಲೂ ಹಾಕಲ್ಲ. ಅಂದರೆ I am talking about the elite category of cyclist. ಒಂದು ಪಂಚರ್ ಹಾಕ್ಬೇಕಂದ್ರೆ they will charge about 120 rupees. I am telling you how that sport is. So there are opportunities. ಆಮೇಲೆ ಆ ಮೆಕ್ಯಾನಿಕ್ಸ್ ಇದ್ದಾರಲ್ಲ, ಯುಲ್ ಗೆಟ್ ಆ ಮೆಕ್ಯಾನಿಕ್ಗೆ you have to study for it, you have to get certified.
Study the body of cycle and the thermodynamics of it.
Yes, geometry. ಹಾಂ, and there are things like body fit ಅಂತ ಕರೀತಾರೆ. ಬಾಡಿ ಫಿಟ್ ಅಂದರೆ ಆ ಬಾಡಿ ಫಿಟ್ ಮಾಡೋದಕ್ಕೇ ಒಬ್ಬರು ಸ್ಪೆಷಲೈಸ್ಡ್ ಇರ್ತಾರೆ.